ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ದಿವಸ ತಡ ಆಯಿತು ಈ ವಿಚಾರವನ್ನು ತಮ್ಮೆದುರಿಗೆ ತಿಳಿಸಲಿಕ್ಕೆ, ಭಾನುವಾರ ಇದ್ದದ್ರಿಂದ ಸಾಧ್ಯ ಆಗಲಿಲ್ಲ. ಇದಕ್ಕಿಂತ ತಮಾಷೆಯ ವಿಚಾರ, ಇದಕ್ಕಿಂತ ವೈರುಧ್ಯ, ಇದಕ್ಕಿಂತ ವ್ಯಂಗ್ಯ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಇಬ್ಬರು ನಾಯಕರು ಅನಿಸ್ಕೊಂಡಿರೋರು ಪರಸ್ಪರ ಕಚ್ಚಾಡ್ತಾರೆ, ಕಚ್ಚಾಡಿ ಗೊಂದಲವನ್ನು ಮೂಡಿಸ್ತಾರೆ. ಅದಾದ ಮೇಲೆ ಒಬ್ಬರ ಮನೆಯಲ್ಲಿ ಇನ್ನೊಬ್ಬರು ಹೋಗಿ ಚಹಾಕೂಟದಲ್ಲಿ ಪಾಲ್ಗೊಳ್ತಾರೆ. ಅದಾದ ಮೇಲೆ ಹೊರಗಡೆ ಬಂದು ಹೆಗಲ ಮೇಲೆ ಕೈ ಹಾಕ್ಕೊಂಡು ನಾವಿಬ್ಬರು ಒಟ್ಟಾಗಿದ್ದೀವಿ ಅಂತ ಒಂದೇ ಒಂದು ಚಹಾಕೂಟದಲ್ಲಿ ತೀರ್ಮಾನ ಮಾಡಿ ಹೊರಗಡೆ ಬಂದು ಹೇಳ್ತಾರೆ. ಮಾಧ್ಯಮದವರು ಇಂಥದ್ದೊಂದು ಮಕ್ಮಲ್ ಟೋಪಿಯನ್ನು ಹಾಕ್ಸ್ಕೊಂಡು ಪೆಚ್ಚಾಗಿ ಹೊರಗಡೆ ಬರ್ತಾರೆ. ಕರ್ನಾಟಕದ ರಾಜಕಾರಣದ ಬಗ್ಗೆ ಮೊದಲನೇ ದಿವಸವೇ ನಾನು ನಿಮ್ಗೆ ಹೇಳಿದೆ, ಹೈಕಮಾಂಡು ಹೈಕಮಾಂಡು ಅನ್ನುವಂಥ ಮಲ್ಲಿಕಾರ್ಜುನ ಮುತ್ಯಾನ ಮಾತಿದೆಯಲ್ಲ, ಇದು ಅಕ್ಷರಶಃ ಮುಂದೂಡುವ ಕಾರ್ಯಕ್ರಮವೇ ವಿನಃ ಯಾವುದೋ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಂಥ ಪ್ರಕ್ರಿಯೆ ಅಲ್ಲ ಅಂತ. ಯಾಕೆಂದರೆ ಎಲ್ಲಿವರೆಗೂ ಇಲ್ಲಿ ನಾಯಕರು ಕಚ್ಚಾಡ್ತಾ ಇರ್ತಾರೋ ಅಲ್ಲಿವರೆಗೂ ಸರಾಗವಾಗಿ ಸೂಟ್ ಕೇಸ್ಗಳು ದಿಲ್ಲಿಯ ಬಾಗಿಲನ್ನು ತಟ್ತವೆ ಮತ್ತು ಎಷ್ಟು ಬೇಕೋ ಅಷ್ಟು ಎ ಟಿ ಎಮ್ನಿಂದ ಡ್ರಾ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಯಾವಾಗ ಇಲ್ಲಿ ಶಮನ ಆಗತ್ತೋ ಬಂಡಾಯ, ಅವತ್ತಿಗೆ ಬರೋ ದುಡ್ಡು ಬರೋದು ನಿಂತು ಬಿಡತ್ತೆ, ಮುಂದೆ ಹೈಕಮಾಂಡ್ಗೆ ಫಜೀತಿ ಆಗತ್ತೆ. ಆದ್ದರಿಂದ ಈ ರೀತಿಯಾದ ಗೊಂದಲ ನಿರಂತರವಾಗಿ ಉಳಿಯುವ ಹಾಗೆ, ಶಮನ ಆಗಲಾರದ ಹಾಗೆ ನೋಡ್ಕೊಳ್ಳಿಕ್ಕೆ ಒಂದಷ್ಟು ಮಾಂಡಲಿಕರು, ಒಂದಷ್ಟು ಜನ ಈ ಕರಟಕ ದಮನಕಗಳು ಕೆಲಸ ಮಾಡ್ತಾ ಇರ್ತವೆ. ಕಾಂಗ್ರೆಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೀನಿ, Siddharamaiah, DKShivakumar ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವು ಎಲ್ಲಿಯಾದರೂ ಯಾರ್ದಾದರೂ ಮನೆಯಲ್ಲಿ ಚಹಾಕೂಟವನ್ನು ಇಟ್ಟ ಸಂದರ್ಭದಲ್ಲಿ ಚಹಾಕೂಟದ ಆತಿಥ್ಯ ಮಾಡುವ ವ್ಯಕ್ತಿಗೆ ವಿಚಾರವನ್ನೇ ತಿಳಿಸಲಾರದೆ ಚಹಾಕೂಟವನ್ನು ಏರ್ಪಾಡು ಮಾಡಲಿಕ್ಕೆ ಸಾಧ್ಯವಾ? ಉದಾಹರಣೆಗೆ ಹೇಳ್ತಾರೆ, ನಮ್ಮ ಮನೆಗೆ ನಾನು ನಿಮ್ಮನ್ನು ಊಟಕ್ಕೆ ಕರಿಬೇಕು ಸ್ವಾಮಿ, ನನಗೆ ನೀವು ಹೇಳಬೇಕು ಹೈಕಮಾಂಡ್ನಿಂದ, ಜೋಶಿ ಅವರೇ ನೀವು ಊಟಕ್ಕೆ ಕರೀರಿ ಅಂಥವ್ರನ್ನ ಕರೆದು ಮಾತಾಡಿಸ್ರಿ, ನೀವು ಮಾತಾಡಿಸಿ ಅದೇನಿದೆ ನಿಮ್ಮ ನಿಮ್ಮ ಜಗಳನ ತೀರ್ಮಾನ ಮಾಡಿಕೊಳ್ರಿ ಅಂತ. ನನ್ನ ಮನೆಯಲ್ಲಿ ಚಹಾ ಕೂಟ ಏರ್ಪಾಡು ಮಾಡ್ತಾಯಿದ್ರಿ, ಔತಣಕೂಟವನ್ನು ಏರ್ಪಾಡು ಮಾಡ್ತಾಯಿದ್ರಿ, ಊಟಕ್ಕೆ ಏರ್ಪಾಡು ಮಾಡಲಿಕ್ಕೆ ಹೇಳ್ತೀರಿ, ಅದನ್ನು ಹೇಳೋದು ಬೇರೆ ಇನ್ನೊಬ್ಬ ವ್ಯಕ್ತಿಗೆ. ಯಾರು ನನ್ನ ಮನೆಗೆ ಊಟಕ್ಕೆ ಬರಬೇಕಲ್ಲ ಆತನಿಗೆ ವಿಷಯ ಹೋಗತ್ತೆ, ನಾಳೆ ನೀನು Ravindra Joshi ಅವ್ರ ಮನೆಗೆ ಊಟಕ್ಕೆ ಹೋಗಬೇಕು ಅಂತ. ಆದರೆ ಊಟಕ್ಕೆ ಹಾಕೋ ವ್ಯಕ್ತಿ ಯಾರು ಆತಿಥ್ಯವನ್ನು ಕೊಡ್ತಾ ಇದ್ದಾನೋ ಆತನಿಗೆ ವಿಷಯ ತಿಳಿಸೋದಿಲ್ಲ, ಮೂರನೇ ವ್ಯಕ್ತಿಯ ಮೂಲಕ ಆತನಿಗೆ ಹೇಳಿಸಲಾಗತ್ತೆ. ಹಿಂಗೆ ಎಲ್ಲಾದರೂ ಆಗಿದ್ದು ನೀವು ಕೇಳಿರನ್ರಿ?
ಶನಿವಾರ ದಿವಸ ನಡೆದದ್ದು ಅದೇ. ಪೊನ್ನಣ್ಣನ ಮೂಲಕ ಕೆ ಸಿ ವೇಣುಗೋಪಾಲ್ ಅವರು Siddharamaiah ನವರಿಗೆ ಹೇಳಿ ಕಳಿಸಿದ್ರಂತೆ. ಏನಂತ? ಚಹಾಕೂಟವನ್ನು ಶನಿವಾರ ಏರ್ಪಾಡು ಮಾಡಲಿಕ್ಕೆ ಹೇಳ್ರಿ, ಅದಕ್ಕೆ Siddharamaiah ನವ್ರ ಮನೆಗೆ DKShivakumar ಅವರು ಬರ್ತಾರೆ. DKShivakumar ಅವರು ಚಹಾಕೂಟದಲ್ಲಿ ಪಾಲ್ಗೊಂಡು, ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ ಪಾಲ್ಗೊಂಡು, ಅದಾದ ಮೇಲೆ ಇಬ್ಬರು ಕೂತ್ಕೊಂಡು ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ. ನಾವು ನಾವೇ ಸಮಸ್ಯೆ ಬಗೆಹರಿಸ್ಕೊಳ್ಳೋದಾದರೆ ಹೈಕಮಾಂಡ್ ಆದಂಥ ನೀವ್ಯಾಕೆ ನಮಗೆ ಬೇಕು? ನಾವೇ ಇಲ್ಲಿ ತೀರ್ಮಾನ ಮಾಡಿಬಿಡ್ತೇವೆ. ನೀವು ನಿಮ್ಮ ಪಾಡಿಗೆ ನೀವು ದಿಲ್ಲಿ ಒಳಗಿರ್ರಿ, ನಿಮಗೇನು ಕಪ್ಪವನ್ನು ಅರ್ಪಿಸ್ಬೇಕೋ ಕಪ್ಪವನ್ನು ಅರ್ಪಿಸ್ತಾ ಇರ್ತೀವಿ. ನಾವು ನೀವು ಎಷ್ಟು ಕೆ ಗೆಬರ್ಕೋಬೇಕು ಇಲ್ಲಿ ನಾವು ಗೆಬರ್ಕೋತೀವಿ. ಸೂಟ್ ಕೇಸ್ ಕಳಿಸ್ಬೇಕಾದ ಅಗತ್ಯ ನಿತ್ಯ ಇರೋದೇ ಇಲ್ವಲ್ಲ. ನನಗೆ ನಗು ಬಂದದ್ದು ಅದೇ. Siddharamaiah ನವ್ರ ಮನೆಯಲ್ಲಿ ನಾಷ್ಟ ಅಂತೆ. Siddharamaiah ನವ್ರಿಗೆ ಗೊತ್ತಿಲ್ಲ, ಅದನ್ನು ಪೊನ್ನಣ್ಣನಿಗೆ ಹೇಳ್ತಾರಂತೆ. ಪೊನ್ನಣ್ಣನ ಮೂಲಕ Siddharamaiah ನವ್ರ ವಿಷಯ ತಿಳಿಸ್ತಾರಂತೆ. ಯಾರು ನಾಷ್ಟಕ್ಕೆ ಬರಬೇಕು, D K Shivakumar D K Shivakumar K C Venugopal phone ಮಾಡ್ತಾರಂತೆ. ನೋಡಿ, ನಾಳೆ ಬೆಳಗ್ಗೆ ಅವ್ರ ಮನೆಗೆ ನೀವು ನಾಷ್ಟಕ್ಕೆ ಹೋಗ್ರಿ ತಿಂಡಿಗೆ, Siddharamaiah ನ ಮನೆಯಾಗ ತಿಂಡಿ ತಿಂದು ಆಮೇಲೆ ಮಾತಾಡ್ಕೊಳ್ರಿ, ನೀವು ನೀವೇ ಬಗೆಹರಿಸ್ಕೊಂಡು ನಮ್ಗೆ ವಿಷಯವನ್ನು ತಿಳಿಸ್ರಿ. ಇಬ್ಬರು ಕೂಡಿ ಮಾತಾಡ್ತಾರೆ. DKShivakumar Siddharamaiah ನವ್ರ ಮನೆಗೆ ಬರ್ತಾರೆ. ಕಾರಣ ಕೇಳಿದ್ರೆ ಯಾಕೆ ಹಿಂಗೆ ಅಂತ ಕೇಳಿದ್ರೆ ಒಬ್ಬ, ನನಗೆ ಭಾಳ ನಗು ಬಂತು, ಒಬ್ಬ ಪತ್ರಕರ್ತ ಹೇಳ್ತಾ ಇದ್ದಿಲ್ಲ, Siddharamaiah ನ ಕೈ ಅವ್ರ ಕೈಯಲ್ಲಿ ಮೊಬೈಲ್ ಇರೋದಿಲ್ಲ, ಅದಕ್ಕೆ ಬೇರೆಯವ್ರ ಮೂಲಕ ಹೇಳಿಸ್ತಾರೆ. ಅಲ್ಲ ಸ್ವಾಮಿ, ಒಬ್ಬ ಮುಖ್ಯಮಂತ್ರಿಗೆ ಪಿ ಎಗಳಿರ್ತಾರೆ, ಪಿ ಎಸ್ಗಳಿರ್ತಾರೆ, ವಂದಿಮಾಗಧರಿರ್ತಾರೆ, ಎಲ್ಲರೂ ಇರ್ತಾರೆ, ಕರಟಕ ದಮನಕಗಳಿರ್ತಾರೆ, ಅವ್ರ ಮೂಲಕ ಫೋನ್ ಕೊಡಿಸ್ಬೋದಲ್ಲ. ಭಾಳಷ್ಟು ಜನರ ಕೈಯಲ್ಲಿ ಮೊಬೈಲ್ ಇರೋದೇ ಇಲ್ಲ. ನರೇಂದ್ರ ಮೋದಿ ಅವ್ರ ಕೈಯಲ್ಲಿ ಮೊಬೈಲ್ ಇಲ್ಲಪ್ಪ. ಆ ನರೇಂದ್ರ ಮೋದಿ ಅವ್ರಿಗೆ ಸಂದೇಶ ರವಾನೆ ಆಗೋದಿಲ್ವ? ಹಾಗಾದರೆ ಅವರು not contactable ಪರ್ಸ್ನಲ್ಲ? ಹಾಗೇನಿರಲ್ವಲ್ಲ. ನೀವು ಹೇಳಬೇಕಾದ ವಿಚಾರವನ್ನು ಹೇಳಿಸ್ತೀರಿ, ಆವಾಗ ಮೊಬೈಲ್ ಇರುತ್ತೆ. ಅವಾಗ ಯಾರಿಗೆ ಹೇಳಬೇಕು? ರಾಮಯ್ಯಗೆ ಹೇಳಬೇಕು, ಇನ್ನೊಬ್ರಿಗೆ ಹೇಳಬೇಕು, ಭೀಮಯ್ಯಗೆ ಹೇಳಬೇಕು, ಹೇಳಿ ಮಾಡಿಸ್ತೀರಿ. ಇದು ಮಾತ್ರ ನೀವು ಪೊನ್ನಣ್ಣಗೆ ಹೇಳಿ, ಕಾನೂನು ಸಲಹೆಗಾರರಾದಂಥ ಪೊನ್ನಣ್ಣನವರ ಮೂಲಕ Siddharamaiah ನವರಿಗೆ ಹೇಳಿಸಲಾಯಿತು. ನಾಷ್ಟಾ ಮಾಡಿಸಲಿಕ್ಕೆ ವ್ಯವಸ್ಥೆ ಮಾಡಿಸಲಾಯಿತು. ಆ ನಾಷ್ಟಾ ಮಾಡಲಿಕ್ಕೆ DKShivakumar ಅವರು ಬಂದರು, ನಾಷ್ಟಾ ಮಾಡಿದರು. ಇಡ್ಲಿ, ಉಪ್ಪಿಟ್ಟು, ಚಹಾ, ಕಾಫಿ ಕುಡಿದು ಹೊರಗಡೆ ಬಂದು ನಾವಿಬ್ಬರು ವಿರೋಧ ಪಕ್ಷವನ್ನು ಹೇಗೆ ಎದುರಿಸಬೇಕು ವಿಧಾನಮಂಡಲದಲ್ಲಿ ಅನ್ನೋದರ ಕುರಿತು ಚರ್ಚೆ ಮಾಡಿದ್ವಿ ಅಂತ ಮಕ್ಮಲ್ ಟೊಪ್ಪಿ ಹಾಕಿದರು Siddharamaiah ನವರು. ಏನಂತ ಹೇಳಿರಿ, ನಾನು ಇದನ್ನು ಕೇಳಿ ಪಕ್ಕ ಪಕ್ಕ ನಗಬೇಕು, ಎಲ್ಲಿಂದ ನಗಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲ, ಮಾಧ್ಯಮದವರು ಇದನ್ನು ಕೇಳಿಸ್ಕೊಂಡು ಓ ಅಂತ ಕಿರಿಸ್ತಾ ಇದ್ರು. ಏ ಸುಮ್ಮನೆ ಕುತ್ಗಳಯ್ಯ ಅಂತ ಹಚ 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 ಅಂತ Siddharamaiah ನವರು ಹೇಳ್ತಾ ಇದ್ರು. ಅದೇ ಸ್ವಾಮಿ, ನಿಮ್ಮದು ಒಪ್ಪಂದ ಇತ್ತಲ್ಲ, ಒಪ್ಪಂದ ಏನಾಯಿತು ಅಂತ ಒಬ್ಬ ಧೈರ್ಯ ಮಾಡಿ ಒಬ್ಬ ಪತ್ರಕರ್ತ ಕೇಳಿಬಿಟ್ಟ. ಒಪ್ಪಂದ ಇತ್ತಲ್ಲ, ಯಾವ ಒಪ್ಪಂದ, ಯಾರು ಹೇಳಿದರು? ಏ ನಿನ್ನಿದ್ರಿಗೆ ಹೇಳಿದ್ವ ನಾವು, ನಿನ್ನ ಕೇಳಿ ಒಪ್ಪಂದ ಮಾಡಿದೀವ, ಹೇಳಿದೀವಲ್ಲ, ಹೈಕಮಾಂಡ್ ಹೆಂಗೆ ಹೇಳ್ತೆ ಹಂಗೆ ಕೇಳ್ತೀವಿ ಅಂತ ಹೇಳಿದ್ದೀವಿ.
ಚರ್ಚೆ ಅದಲ್ಲ, ಚರ್ಚೆ ವಿಧಾನಮಂಡಲದಲ್ಲಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳವನ್ನು ಹೇಗೆ ಎದುರಿಸಬೇಕು ಅಂತ ನಾವು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿದ್ದೀವಿ ಅಂತ. ಏನಂತ ಹೇಳೋಣ್ರಿ ಇದಕ್ಕೆ? ಕರ್ನಾಟಕದ ಸ್ಥಿತಿ ಎಷ್ಟು ಶೋಚನೀಯ ಆಗಿದೆ ಅನ್ನೋದನ್ನು ಸುಮ್ಮನೆ ಅರ್ಥ ಮಾಡ್ಕೊಳ್ಳಿ. ಮೊನ್ನೆವರೆಗೂ ಬಂಡೆ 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 ಅಂತ ಏನು ಮಾಧ್ಯಮದಲ್ಲಿ ಕಿರ್ಚಿದ್ದೆ ಕಿರ್ಚಿದ್ದು. ನಾನು ಒಂದನೇ ದಿವಸನೇ ಹೇಳಿದೆ, ಕರ್ನಾಟಕದ ಬಗ್ಗೆ ನಾನು ಮಾತಾಡಲ್ಲ. ಯಾಕೆಂದರೆ ಇಲ್ಲಿ ನವೆಂಬರ್ ಕ್ರಾಂತಿ ಅಂದರೆ ಏನು? ಒಂದು ಹೋಗತ್ತೆ ಇನ್ನೊಂದು ಬರುತ್ತೆ. ಕ್ಯಾನ್ಸರ್ ಹೋಗತ್ತೆ, ಏಡ್ಸ್ ಬರುತ್ತೆ, ಏಡ್ಸ್ ಹೋಗುತ್ತೆ, ಮಲೇರಿಯಾ ಬರುತ್ತೆ, ಮಲೇರಿಯಾ ಹೋಗುತ್ತೋ ಇನ್ನೊಂದು ಯಾವುದೋ ಬರುತ್ತೆ. ಈ ರೀತಿ ಕಾಯಿಲೆಗಳೇ ಬರೋದೇ ವಿನಃ ಬೇರೆ ಯಾವುದೇ ರೀತಿಯ ಕ್ರಾಂತಿ ಪಾಂತಿ ಏನೂ ಆಗೋದಲ್ಲ. ಅದೆಲ್ಲ ಭ್ರಾಂತಿ, ಸ್ವಲ್ಪ ಬಿಟ್ಟರೆ ವಾಂತಿ ಆಗತ್ತೆ. ಆದ್ದರಿಂದ ದಯವಿಟ್ಟು ಮಾಧ್ಯಮದವರು ಮಾತ್ರ ಕ್ರಾಂತಿ ಅಂತ ಕರಿಬೇಡಿ, ಕ್ರಾಂತಿ ಅನ್ನೋ ಶಬ್ದಕ್ಕೆ ಅವಮಾನ ಮಾಡ್ತಾ ಇದ್ದೀರಿ ನೀವು ಅಂತ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ಹೇಳ್ತಾ ಇದ್ದೆ. ಎಲ್ಲರೂ ದೊಡ್ಡದಾಗಿ ಬರ್ತಾರೆ, ನವೆಂಬರ್ ಕ್ರಾಂತಿ ನಡೆಯುತ್ತೆ, ನವೆಂಬರ್ ಕ್ರಾಂತಿ ಆಯ್ತಪ್ಪ. Siddharamaiah ನವ್ರು ಇಳಿಸಿದ್ವಿ, ಆ ಜಾಗಕ್ಕೆ DKShivakumar ಕೂಡಿಸಿದ್ವಿ. ಕೂಡಿಸಿದ ತಕ್ಷಣ ಎಕ್ಸ್ಚಕ್ಕರ್ ಏನು ಇದ್ದಕ್ಕಿದ್ದ ಹಾಗೆ ಕುಬೇರನ ಅರಸೊತ್ತಿಗೆ ಆಗಿಬಿಡುತ್ತಾ, ದುಡ್ಡಿನ ರಾಶಿ ಹರಿದು ಬರುತ್ತಾ? ಇಲ್ವಲ್ಲ. ಇರಲಿ, ಇದ್ದಕ್ಕಿದ್ದ ಹಾಗೆ ಬೆಂಗಳೂರಿನಲ್ಲಿರೋ ರಸ್ತೆಗಳೆಲ್ಲ ಸಿಂಗಪೂರ್ ಮಾದರಿಯಲ್ಲಿ ಆಗಿ ಎಲ್ಲ ಪಾಟ್ಹೋಲ್ಗಳು ಹೊರಟೋಗಿ ಇಡೀ ಕರ್ನಾಟಕದಲ್ಲಿ ಲೋಕೋಪಯೋಗಿಯವರಿಗೆ ಕೆಲಸಗಳು ಲಭ್ಯ ಆಗಿ ಎಲ್ಲ ಟೆಂಡರ್ಗಳು ಪಾಸಾಗಿ ಎಲ್ಲ ಕಾಂಟ್ರಾಕ್ಟರ್ಗಳು ಬಿಲ್ ಆಗಿ ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸ ಶುರುವಾಗಿಬಿಡುತ್ತಾ? ಇಲ್ಲ. ಎಲ್ಲ ಎಮ್ ಎಲ್ ಎಗಳಿಗೆ ಫಂಡ್ಗಳನ್ನ ಕೊಟ್ಬಿಡೋಕ್ಕಾಗತ್ತಾ? ಆಗೋದಿಲ್ಲ. ಅವ್ರು ಹೋದರು ಇವರು ಬಂದರು, ಇವ್ರು ಹೋದ್ರು ಅವ್ರು ಬಂದರು, ಯಾರು ಬಂದರು ಇನ್ನೂ ಎರಡೂವರೆ ವರ್ಷ ಇದೇ ರೀತಿಯದಾದಂಥ ನರಕಾವಸ್ಥೆಯನ್ನು ಕರ್ನಾಟಕದ ಜನ ಸಹಿಸಲೇಬೇಕು. ಏಕೆಂದರೆ ಅವರೇ ಮಾಡಿಕೊಂಡಿರುವಂಥ ಅತಿ ದೊಡ್ಡದಾದಂಥ ಅಪರಾಧ, ಅದಕ್ಕೆ ಪ್ರಾಯಶ್ಚಿತ್ತವನ್ನು ಇವತ್ತು ನಾವು ತೆರ್ತಾ ಇದ್ದೀವಿ. ಸ್ವಾಮಿ ನೋಡಿ, ಈಗ ಕಣ್ಣೆದುರಿಗೆ ನಮ್ಮೆದುರಿಗೆ ಅವರು ಮಖಮಲ್ ಟೊಪ್ಪಿ ಹಾಕ್ತಾ ಇರೋದು, ನಾಟಕ ಮಾಡ್ತಾ ಇರೋದು ಹೇಗೆ ಅಂದರೆ, ನಾವಿಬ್ಬರು ಒಗ್ಗಟ್ಟಾಗಿದ್ದೀವಿ, ಹೈಕಮಾಂಡ್ ಹೇಳ್ದ ಹಾಗೆ ಕೇಳ್ತೀವಿ, ಆಗಲೇ ಮೀಟಿಂಗ್ ಆಗಿದೆ, ಮಲ್ಲಿಕಾರ್ಜುನ ಮುತ್ಯಾನ ಮಗ ಪ್ರಿಯಾಂಕು, ಮಲ್ಲಿಕಾರ್ಜುನ ಮುತ್ಯ, ಬೈರೇ ಕೃಷ್ಣ ಬೈರೇಗೌಡ ಎಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡಿದ್ದಾರೆ, ರಾಹುಲ್ ಗಾಂಧಿ ಕೂತ್ಕೊಂಡು ತದೇಕ ಚಿತ್ತರಾಗಿ ಎಲ್ಲವನ್ನ ಕೇಳಿದ್ದಾರೆ, ಇದನ್ನು ಸೋನಿಯಾ ಗಾಂಧಿ ಕಿವಿಗೆ ಮುಟ್ಟಿಸಲಾಗತ್ತೆ. ಈ ರೀತಿ ಹೂವುಗಳನ್ನು ನಮ್ಮ ಕಿವಿ ಮೇಲೆ ಇಡ್ತಾ ಇದ್ದಾರಲ್ಲ, ಎಲ್ಲ ನೂರಕ್ಕೆ ನೂರು ಸುಳ್ಳು ಸ್ವಾಮಿ. ಇದ್ಯಾವುದನ್ನು ನಂಬಬೇಡಿ, ಇದೆಲ್ಲವೂ ಪ್ರಹಸನ. ಹೇಗೆ ಆಗಬೇಕು ಏನಾಗಬೇಕು ಅಂತ ಇಲ್ಲಿ ಎಲ್ಲ ಚೆನ್ನಾಗಿ ಗೊತ್ತಿರೋದು. ಆದರೆ ನಮಗೆ ಈ ರೀತಿಯದಾದ ನಾಟಕ ಆಡುವ ಮೂಲಕ ಎಲ್ಲವೂ ಸರಿ ಇದೆ ಅಂತ ಒಂದು ಭ್ರಾಂತಿಯನ್ನು ನಿರ್ಮಾಣ ಮಾಡುವ ಪ್ರಯತ್ನ ನಡೀತಾ ಇದೆ. ಇದಕ್ಕಿಂತ ಒಂದು ದಿವಸದ ಹಿಂದೆ ಹೋಗಬೇಕು ಸ್ವಾಮಿ ನೀವು. ಇದರ ಹಿಂದೆ ಅಹಿಂದ ನಾಯಕರ ಜೊತೆ Siddharamaiah ನವರ ಮೀಟಿಂಗು, ಎಲ್ಲ ಅಹಿಂದ ನಾಯಕರನ್ನು ಸೇರಿಸ್ಬಿಟ್ಟಿದ್ದಾರೆ. ನನಗೆ ನಗು ಬರೋದದೇ, ಇವತ್ತಲ್ಲ, Siddharamaiah ನವರಿಗೆ ಯಾವಾಗ ಯಾವಾಗ ತಾಪತ್ರಯ ಬರುತ್ತೋ ಅವಾಗ ಅವರು ತಮ್ಮನ್ನು ತಾವು ತ ಬಿಂಬಿಸ್ ಬಿಂಬಿಸ್ಕೊಳ್ಳೋದು ಹೇಗೆ ಅಂದರೆ, ನಾನು ದಲಿತರ ಪರ, ಪರಿಶಿಷ್ಟ ವರ್ಗದ ಪರ ಪರವಾಗಿದ್ದೀನಿ, ಹಿಂದುಳಿದ ವರ್ಗಗಳ ನೇತಾರ ನಾನು, ದೇವರಾಜ ಅರಸನ್ನು ತನಗೆ ಹೊಂದಿ ಹೋಲಿಸಿಕೊಂಡು ಅವರ ಅವಧಿಯನ್ನು ಹೇಳಿಕೊಂಡು ಪುಂಖಾನುಪುಂಖವಾಗಿ ವಿಜೃಂಭಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಇವರದೇ ಮಾಹಿತಿ ಸೋರಿಕೆ ಆಯ್ತಲ್ಲ, ಜಾತಿ ಸಮೀಕ್ಷೆ ಜಾತಿ ಸಮೀಕ್ಷೆ ಅಂತ ಸೋರಿಕೆ ಆಯ್ತಲ್ಲ ಸ್ವಾಮಿ, ಅದರದೇ ಅಂಕಿಅಂಶಗಳನ್ನು ನನ್ನ ಎದುರಿಗೆ ಇಟ್ಕೊಂಡು ಕೂತಿದ್ದೆ. ಕರ್ನಾಟಕದಲ್ಲಿ ಕುರುಬ ಸಮುದಾಯ ಇರುವುದು ಕೇವಲ ಮತ್ತು ಕೇವಲ ಏಳು ಪಾಯಿಂಟ್ ಮೂರು ಒಂದು ಪರ್ಸೆಂಟ್. ಇವರೇ ಮಾಡಿಸಿರೋ ಜಾತಿ ಸಮೀಕ್ಷೆ, ನಾನು ಹೇಳ್ತಾ ಇರೋದಲ್ಲ. ಅದರಲ್ಲಿ ಬಂದಿರುವಂಥ ವರದಿಯ ಪ್ರಕಾರ ಏಳು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ಮಾತ್ರ ಕುರುಬ ಸಮುದಾಯದವರಿದ್ದಾರೆ. ಆ ಕುರುಬ ಸಮುದಾಯಕ್ಕೆ ಇವರು ಲೀಡರ್ ಆಗಿರಬಹುದು, ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಹಾಗಂತ ಹದಿನೆಂಟು ಪಾಯಿಂಟ್ ಎರಡು ಏಳು ಪರ್ಸೆಂಟ್ ಇರುವಂಥ ಪರಿಶಿಷ್ಟ ಜಾತಿಯವರಾಗಲಿ, ಏಳು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ಇರುವಂಥ ಪರಿಶಿಷ್ಟ ಪಂಗಡದವರಾಗಲಿ, ಹನ್ನೊಂದು ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ ಇರುವಂಥ ಲಿಂಗಾಯತರಾಗಲಿ, ಅಥವಾ ಹತ್ತು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ ಇರುವಂಥ ಒಕ್ಕಲಿಗರಾಗಲಿ, ಇವರಿಗೆ Siddharamaiah ನವರು ನಾಯಕರ ಪ್ರಶ್ನೆ ಕೇಳಬೇಕಲ್ವಾ? ಹಿಂದುಳಿದ ವರ್ಗದ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ಲಿಂಗಾಯತರು ಒಕ್ಕಲಿಗರನ್ನ ಬಿಟ್ಬಿಡ್ರಿ, ಉಳಿದ ಜನಾಂಗಗಳಿದಾವಲ್ಲ ಆ ಸಮುದಾಯದವ್ರು ಏನಾದರೂ ಇವ್ರನ್ನ ಒಪ್ಕೋತಾರನ್ರಿ? ಅದನ್ನಾದರೂ ಹೇಳಿ ಹೋಗಲಿ. ಈಗ ಈಡಿಗ ಸಮುದಾಯದವರು ಇದ್ದಾರೆ, ಈಡಿಗ ಸಮುದಾಯದವರಿಗೆ Siddharamaiah ನವ್ರ ನಾಯಕರ? ಮರಾಠ ಸಮುದಾಯದವರು ಇದ್ದಾರೆ, ಅವ್ರಿಗೆ ನಾಯಕರ? ದೇವಾಂಗರಿದ್ದಾರೆ, ಅವ್ರಿಗೆ ನಾಯಕರ? ವಿಶ್ವಕರ್ಮರಿದ್ದಾರೆ, ಅವ್ರಿಗೆ ನಾಯಕರ? ಸವಿತಾ ಸಮಾಜದವರು ಇದ್ದಾರೆ, ಅವ್ರಿಗೆ ನಾಯಕರ? ಈ ರೀತಿಯಾಗಿ ನೂರ ಹದಿನೆಂಟು ಸಮುದಾಯಗಳಿದ್ದಾವೆ. ಆ ಸಮುದಾಯಗಳಿಗೆ ನಾನು ನಾಯಕ ಅಂತ ಇವರು ಭ್ರಾಂತಿಯನ್ನು ಹುಟ್ಟಿಸಿದ್ದಾರೆ. ಹುಟ್ಟಿಸುವುದಷ್ಟೇ ಅಲ್ಲ, ತಾನು ಅಹಿಂದದ ಸಭೆಯನ್ನು ಮಾಡ್ತಾ ಇದ್ದೀನಿ, ನನ್ನನ್ನು ಏನಾದರೂ ನೀವು ಟಚ್ ಮಾಡಿಬಿಟ್ರೆ ಇಡೀ ಅಹಿಂದ ಸಮಾಜ ಎದ್ದು ನಿಂತ್ಬಿಡತ್ತೆ, ಏಕೆಂದರೆ ಒಬ್ಬ ಹಿಂದುಳಿದ ವರ್ಗದ ನೇತಾರಗೆ ದೊಡ್ಡ ಅನ್ಯಾಯ ಆಗ್ತಾ ಇದೆ ಅಂತ. ಅಲ್ಲ ಸ್ವಾಮಿ, ಎರಡೂವರೆ ವರ್ಷ Siddharamaiah ನವರೇ ನೀವು ಕಡದು ಕಟ್ಟೆ ಹಾಕಿದ್ದು ಏನಿದೆ ಸ್ವಾಮಿ? ಅಲ್ಲಿ ಬಂಡೆ ಅಂತ ಒಂದಿದೆ, ನನ್ನದು ಬಂಡೆನೋ ನೀರು ಕಾಯಿಸೋ ಹಂಡೆನೋ ಅಂತ ಒಂದು ಅರ್ಥ ಆಗ್ತಾಯಿಲ್ಲ. ಈ ಬಂಡೆ ಕೆಚ್ಚಿನಿಂದ ಹೋರಾಟಕ್ಕೆ ಇಳಿದಿದೆ, ಇದು ಮನಸ್ಸು ಮಾಡಿಬಿಟ್ರೆ ಕರ್ನಾಟಕದಲ್ಲಿ ಏನು ಬೇಕಾದರೂ ಆಗತ್ತೆ ಅಂತ ಮೊನ್ನೆವರೆಗೂ ಆತನ ಜೊತೆ ಇರುವಂಥ ಸಹಚರರು ಕೊಚ್ಕೋತಾ ಇದ್ರು. ಇದು ನೀರು ಕಾಸುವಂಥ ಹಂಡೆ ಕೂಡ ಆಗಲಿಲ್ಲ. ಒಲೆಯಲ್ಲಿ ಹಂಡೆ ಮೇಲೆ ನೀರು ಕಾಸಿ ಸ್ನಾನ ಮಾಡೋ ವ್ಯವಸ್ಥೆ ಇದೆಯಲ್ಲ, ಆ ರೀತಿ ಹಂಡೆ ಕೂಡ ಆಗಲಿಲ್ಲ, ಕೊತ ಕೊತ ಕುದಿಲೇ ಇಲ್ಲ. ಇದು ಇದು ಸಪ್ಪಗೆ Siddharamaiah ನವರು ಹೇಳಿದಾಗೆ ಕೇಳಿಕೊಂಡು ಪಕ್ಕದಲ್ಲಿ ಕೂತ್ಕೊಂಡು, ಹೌದು ಸ್ವಾಮಿ, ಹೌದು ಹೌದು ಹೌದು, ಹಿಂದೆ ನಾನು ಎಮ್ ಎಲ್ ಎ ಆದ ಸಂದರ್ಭದಲ್ಲಿ ನನ್ನನ್ನು ಮಂತ್ರಿ ಮಾಡದೇ ಇದ್ದಾಗ ಆಗಲೂ ಕೂಡ ಒಂದು ಮಾತ ಮಾತಾಡಲಿಲ್ಲ, ಐದು ತಿಂಗಳುಗಳ ಕಾಲ ನಾನು ಸುಮ್ಮನೆ ಇದ್ದೆ, ಆಮೇಲೆ ನನ್ನ ಮಂತ್ರಿ ಮಾಡಿದ ಮೇಲೆ ನಾನು ವಿಧಾನಸಭೆ ಒಳಗಡೆ ಹೋದೆ ಅಂತ ತನಗೆ ತಾನು ಹೇಳ್ಕೊತ.
ಯಾವ ಸಚಿನ್ ಪೈಲಟ್ಗೆ ಆಗಿದೆಯೋ ರಾಜಸ್ಥಾನದಲ್ಲಿ, ಅದೇ ಸ್ಥಿತಿ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ಗೆ ಇದೇ ರೀತಿ ಸುಮ್ಮನೆ ಕೂತ್ರಾಗತ್ತೆ. ಆತ ಸ್ಟ್ರೀಟ್ ಫೈಟರ್ ಥರ ಧ್ವನಿಯಲ್ಲಿ ಏರಿಳಿತವನ್ನು ಮಾಡಬಹುದೇ ವಿನಾ ಹೋರಾಟದ ಕಿಚ್ಚು ಇಲ್ಲ ಅಂತ ಶನಿವಾರದ ಮೀಟಿಂಗ್ ಸ್ಪಷ್ಟವಾಗಿ ತೋರಿಸಿಕೊಟ್ಟಾಗಿ ಹೋಯಿತು. ಇಂಥ ನಾಯಕರನ್ನಿಟ್ಕೊಂಡು ಕರ್ನಾಟಕದಲ್ಲಿ ಏನೋ ಅಭ್ಯುದಯ ಆಗಿಬಿಡುತ್ತೆ, ಇನ್ನು ಎರಡೂವರೆ ವರ್ಷದಲ್ಲಿ ಏನೇನೋ ರಾಜಕೀಯ ಸ್ಥಿತ್ಯಂತರಗಳಾಗ್ಬಿಡ್ತವೆ, ರಾಜ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಸುಭಿಕ್ಷೆ ಉಂಟಾಗ್ಬಿಡತ್ತೆ ಅಂತ ಕಲ್ಪನೆ ಮಾಡಿಕೊಂಡ್ರೆ ಅದಕ್ಕಿಂತ ಮೂರ್ಖತನ ಇನ್ಯಾವುದೂ ಇರಲಿಕ್ಕಿಲ್ಲ ಸ್ವಾಮಿ. ಪದೇ ಪದೇ ಕರ್ನಾಟಕದ ಬಗ್ಗೆ ಮಾತಾಡಿ ಅಂತ ನನ್ನನ್ನು ವಿನಂತಿಸ್ಕೋಬೇಡಿ, ನನಗೆ ಭಾಳ ದುಃಖ ಆಗತ್ತೆ. ಏಕೆಂದರೆ ಅದರ ಶಾಪದಲ್ಲಿ ನಾನೂ ಕೂಡ ಭಾಗಿಯಾಗಿ ಇವತ್ತು ಅನುಭವಿಸ್ತಾ ಇರೋದು ಕರ್ನಾಟಕದಲ್ಲಿ. ಏಕೆಂದರೆ ಯಾವ ಬಿಟ್ಟಿ ಭಾಗ್ಯಗಳಿಂದ ಅವರಿಗೆ ಮನಸೋತು ಓಟ್ ಹಾಕಿದ್ರು, ಯಾವ ಬಿ ಜೆ ಪಿಯವರು ಮಾಡಿದ ದುರಾಡಳಿತವನ್ನು ರೋಸಿ ಹೋಗಿ ಅವರ ವಿರುದ್ಧ ಅವ್ರನ್ನ ಸೋಲಿಸಲಿಕ್ಕಾಗಿ ಇವ್ರಿಗೆ ಮತ ಹಾಕಿದ್ರು, ಅದರ ಪ್ರಾಯಶ್ಚಿತ್ತ ನಮ್ಗೆ ಆಗ್ತಾ ಇದೆ, ಅನುಭವಿಸಬೇಕಾದ ಅನಿವಾರ್ಯತೆ ಇದೆ. ಯಾವಾಗಲೂ ಶಾಪಗ್ರಸ್ತನಾದ ವ್ಯಕ್ತಿ ಹೆಚ್ಚು ಮಾತನಾಡಬಾರ್ದಂತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಹೇಗೆ ಮಮತಾ ಬೇಗಂ ಅವರು ವಕ್ಫ್ ಕಾಯ್ದೆಯನ್ನು ಜಾರಿಗೆ ತರ್ತಾ ಇದ್ದಾರೆ ಅನ್ನೋದನ್ನು ಎರಡು ಗಂಟೆಗೆ ಹೇಳ್ತೀನಿ. ಭಾಳ ಇಂಟ್ರೆಸ್ಟಿಂಗ್ ಇದೆ. ಇಡೀ ಮುರ್ಷಿದಾಬಾದಲ್ಲಿ ಬೆಂಕಿ ಹಚ್ಚಿದಂಥ ಹೆಣ್ಮಗಳಿಗೆ ತಂದೆ ಮಗನನ್ನು ಎದುರೆದುರಿಗೆ ಕೊಚ್ಚಿಕೊಂದರಲ್ಲಿ ವಕ್ಫ್ ಕಾಯ್ದೆ ಜಾರಿಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಡಾಣಾ ಡಂಗುರ ಸಾರಿದಂಥ ಹೆಣ್ಮಗಳು. ಸ್ವತಃ ಕಲ್ಕತ್ತಾ ಮೇಯರು ವಕ್ಫ್ ಕಾಯ್ದೆಯ ಸುದ್ದಿಯನ್ನು ಕ ನೀವು ಪಶ್ಚಿಮ ಬಂಗಾಳದಲ್ಲಿ ಎದ್ದು ಎತ್ತಬಾರದು, ಹಾಗೇನಾದರೂ ಇಡೀ ಪಶ್ಚಿಮ ಬಂಗಾಳಕ್ಕೆ ಬೆಂಕಿ ಬೀಳುತ್ತೆ ಅಂತ ಹೇಳಿದಂಥ ವ್ಯಕ್ತಿ ಇವತ್ತು ಸರ್ಕಾರವೇ ಸ್ವತಃ ವಕ್ಫ್ ಕಾಯ್ದೆಯ ಅನುಷ್ಠಾನಕ್ಕೆ ಸಿದ್ಧ ಆಗಿದೆ. ಅಲ್ಲಿರುವ ಆಸ್ತಿಗಳ ನೋಂದಣಿ ಪ್ರಕ್ರಿಯೆಯನ್ನು ಶುರು ಮಾಡ್ತಾರೆ. ಅದರ ಬಗ್ಗೆ ಮಾತಾಡ್ತೀನಿ ಎರಡು ಗಂಟೆ ಸಂಚಿಕೆ. ನಮಸ್ಕಾರ.